ರಾಜ್ಯದಲ್ಲಿ ನೀರಿಗೆ ಹಾಹಾಕಾರ ಇರೋದ್ರಿಂದ ಜಲಮಂಡಳಿಯ ಅಧ್ಯಕ್ಷರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಬೇರೆ ಬೇರೆ ಕಾರಣಗಳಿಗೆ ನೀರನ್ನು ಬಳಸ್ಕೊಂಡ್ರೆ ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಳ್ತೀವಿ ಅಂತ. ಅದೇ ರೀತಿ ಬೆಂಗಳೂರಿನಲ್ಲಿ ಈ ತಿಂಗಳು ಇಪ್ಪತ್ತೆರಡರಿಂದ I P L match ಶುರು ಆಗ್ತಾ ಇದೆ. ಅದಕ್ಕೆ ಲಕ್ಷಾಂತರ ನೀರಿನ ಅವಶ್ಯಕತೆ ಕಂಡು ಬರ್ತಾ ಇದೆ. ಕುಡಿಯೋದಕ್ಕೆ ನೀರಿಲ್ಲದ ಸಂದರ್ಭದಲ್ಲಿ I P L ಮ್ಯಾಚ್ಗಳಿಗೆ ಲಕ್ಷಾಂತರ ಲೀಟರ್ನ ನೀರನ್ನ ಪೋಲ್ ಮಾಡಿದ್ರೆ ಸಾರ್ವಜನಿಕರಿಗೆ ನೀರಿನ ಕೊರತೆ ಉಂಟಾಗ್ತದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮತ್ತು B W S S B chairman ಅವರಿಗೆ ದೂರು ಕೊಟ್ಟಿದ್ದೀನಿ. ಕ್ರೀಡಾಂಗಣವನ್ನೇ ನಿಮ್ಮ ಸುಪರ್ದಿಗೆ ತಗೊಂಡು ಬೇಸಿಗೆಗಾಲ ಮುಗಿಯುವವರೆಗೂ ಅಲ್ಲಿ ಬಳಕೆ ಆಗುವಂತ ನೀರನ್ನ ಯಾವ ಪ್ರದೇಶಗಳಿಗೆ ನೀರಿಲ್ವೋ ಅಲ್ಲಿಗೆ ಸರಬರಾಜು ಮಾಡಿ ಅಂತ. ಹಾಗಾಗಿ ಇದೊಂದು ತುರ್ತು ಪರಿಸ್ಥಿತಿಯ ನೀರಿನ ತುರ್ತು ಪರಿಸ್ಥಿತಿ ಇರೋದ್ರಿಂದ ಇದನ್ನ ವಿಶೇಷವಾಗಿ ಕ್ರಮ ವಹಿಸಬೇಕು. ಹಾಗೊಂದು ವೇಳೆ ನೀವು I P ಎಲ್ಗೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ರೆ ನೀರಿನ ಪೋಲ್ ಪೋಲಾದ್ರೆ ಅದಕ್ಕೆ ನೇರ ಜವಾಬ್ದಾರಿ ಜಲಮಂಡಳಿ ಅಧಿಕಾರಿಗಳು, ಜಲಮಂಡಳಿ ಅಧ್ಯಕ್ಷರು ಹೊರಬೇಕಾಗತ್ತೆ. ಸಾರ್ವಜನಿಕರಿಗೆ ಒಂದು ನ್ಯಾಯ, ಕ್ರಿಕೆಟ್ ಆಡುವಂತವರಿಗೆ, ದೊಡ್ಡವರಿಗೆ ಒಂದು ನ್ಯಾಯ ಅನ್ನೋ ಸಂದೇಶ ಹೋಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ಸೂಕ್ತ ರೀತಿಯಾದಂತಹ ಕ್ರಮ ಜರುಗಿಸಿ ಸಂಬಂಧಪಟ್ಟವರನ್ನ ಕರ್ಕೊಂಡೋಗಿ ಎಷ್ಟು ನೀರಿನ ಪ್ರಮಾಣ ಅಲ್ಲಿ ಬಳಕೆ ಆಗ್ತಾ ಇದೆ ಎಲ್ಲದರ ಬಗ್ಗೆ ಒಂದು ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತೇನೆ.